ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ. ಎದ್ದು ಉದಯಗಳು ಶುದ್ಧ ಭಾವದಲ್ಲಿ ಮುದ್ದು ಪಂಚಾಕ್ಷರಿ ಜಪಿಸುತ್ತಲೇ ಎದ್ದೋಡಿತು ವಿಷಯವು ಕದ್ದು ಕಳ್ಳನ ಪರಿಮರ್ಧಿಸಲು ಮನ ವಿಶ್ವಾರಾಧ್ಯರಲ್ಲಿ. ಆರಂಭದಲ್ಲಿ ಅನ್ನೊಡಲೊಡೆಯ ಅವಧೂತ ಚಕ್ರವರ್ತಿ ಮಂಡಲದೋಳು ಮೆರೆವ ಭವವೈರಿಯ ಗಂಡ ಘನಪಂಡಿತ ವಿಶ್ವಾರಾಧ್ಯರ ಹಾಡಿನ ಮುಖಾಂತರ ನಾಡನ್ನ ಬೆಳಗಿರುವ ಗುರು ಭೀಮಾಶಂಕರ ಮಹಾದೇವರ ಜಗದ್ಗುರು ಸಿದ್ಧಾರೂಢರ ಅದಾರ ನಿಮಿತ್ತವಾಗಿ ಈ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆಯೋ ಆ ಮಹಾದೇವ ನಾಗಭೂಷಣ ಶಿವಯೋಗಿಗಳ ಶ್ರೀಚರಣಾರವಿಂದಗಳಲ್ಲಿ ವಕ್ಷೋಲಲಾಟಗಳನ್ನು ಅಷ್ಟಾಂಗಗಳನ್ನು ನೆಲಸೋಂಕುವಂತೆ ಪ್ರಣೀತನಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಹುಬ್ಬಳ್ಳಿ ವಿಜಯಪುರ ಉಭಯ ಮಠದ ಮಠಾಧ್ಯಕ್ಷರು ಜ್ಞಾನಿಗಳೂ ಆದ ಪರಮ ಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಪೂಜ್ಯರ ಅಡಿಗಳಿಗೆ ಎರಗುತ್ತಾ ಮಠದ ಮಠಾಧ್ಯಕ್ಷರು ಹಲವಾರು ಮಠಗಳ ಒಡೆಯರು ಬಸವನಾಡಿನಲ್ಲಿ ಚನ್ನಬಸವಣ್ಣನೆಂದೇ ಪ್ರಖ್ಯಾತಿ ವ್ಯಕ್ತಿರುವ ನಡೆದಾಡುವ ಪುಸ್ತಕದ ಭಂಡಾರವೇ ತಾವಾದ ಪೂಜ್ಯ ಶ್ರೀ ಪ್ರಣವಾನಂದ ಮಹಾಪೂಜ್ಯರ ಅಡಿಗಳಿಗೆ ಎರಗುತ್ತಾ ಸಂಗೀತ ಸಾಹಿತ್ಯ ಸರಸ ಸಲ್ಲಾಪನೆ ಶಂಭುಲಿಂಗ ಎನ್ನುವಂತೆ ಹಾಡುತ್ತಾ ಎಲ್ಲರಿಗೂ ಇಲ್ಲಿಯವರೆಗೆ ಉಪದೇಶವನ್ನು ಗೈದು ವಿರಮಿಸಿರುವ ಮಧ್ಯಾಹ್ನ ಲಿಂಗ ಚಕ್ರವರ್ತಿ ಪೂಜ್ಯ ಹಾಮುಗಿ ಲಿಂಗ ಶಿವಾಚಾರ್ಯರ ಶ್ರೀಪಾದಗಳಲ್ಲಿ ವಂದನೆಗಳನ್ನು ಸಮರ್ಪಿಸ್ತಾ ಹುಡುಗಿಯ ಪೂಜ್ಯರಲ್ಲಿ ಸಾಯಿ ನಗರದ ಪೂಜ್ಯರಲ್ಲಿಯೂ ಸಹಿತವಾಗಿ ವಂದನೆಗಳನ್ನು ಸಮರ್ಪಿಸ್ತಾ ಅಮೃತಾನಂದ ಮಹಾತಾಯಿಯವರಲ್ಲಿಯೂ ಸಹಿತವಾಗಿ ನಮನಗಳನ್ನು ಸಮರ್ಪಿಸ್ತಾ ಈ ಎಲ್ಲ ಕಾರ್ಯಕ್ರಮವನ್ನ ನಿನ್ನೆ ಪೂಜ್ಯರು ಹೇಳಿದಂತೆ ತಮ್ಮ ಕೈಯಲ್ಲಿ ಸೂತ್ರವನ್ನು ಹಿಡಿದುಕೊಂಡು ನಡೆಸತಕ್ಕಂತಹ ಯಳಸಂಗಿಯ ಮಠದ ಮಠಾಧ್ಯಕ್ಷರಾದ ಪೂಜ್ಯ ಶ್ರೀ ಪರಮಾನಂದ ಮಹಾಪೂಜ್ಯರಲ್ಲಿ ವಂದನೆಗಳನ್ನ ಸಮರ್ಪಿಸ್ತಾ ಗೋಪಾಲ ಶಾಸ್ತ್ರಿಗಳವರಲ್ಲಿ, ಯೋಗ ಗುರೂಜಿಯವರಲ್ಲಿ, ಸಂಗೀತಗಾರರಲ್ಲಿ ಅವರಿವರೆನ್ನದೇ ಈ ಪಾವನಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಶರಣ ತಾಯಿ ತಂದೆಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಹುತೇಕವಾಗಿ ಮುಚಳಂಬ ಗ್ರಾಮದ ಮಹಾಭಕ್ತರನ್ನು ನೋಡಿದಾಗ ಬಹಳಷ್ಟು ಸಂತೋಷ. ಕಾರಣ ಏನು ಅಂತ ಕೇಳಿದ್ರೆ, ಯಾರೇ ಬರ್ಲಿ, ನಾವೆಲ್ಲ ಹೇಳುವ ಪೂಜ್ಯರಲ್ಲ, ಹೇಳತಕ್ಕಂತ ಪೂಜ್ಯರ ಅವರು. ಆದ್ರೆ ಒಟ್ಟು ನೀವು ಇರ್ಬೇಕ್ರಿ ಅಂತ ತಿಳ್ಕೊಂಡು ಒಂದ್ ಎರಡು ದಿನ ತಪ್ಪಿಸಿದ್ರೆ ಎಷ್ಟು, ಯಾಕ ಸಂಭ್ರಮ ಸ್ನೇಹ ಮಾಖ್ಯಾತಿ ಅಂತ ಹೇಳ್ತಾರೆ. ಯಾವುದು ಸಂಭ್ರಮ, ನೀವ್ ಯಾಕೆ ಎರಡು ದಿನ ಬರ್ಲಿಲ್ರಿ ಅಪ್ಪ, ಸುಮ್ಮಿಗೆ ಯಾಕೆ ನೀವು ಬರ್ಲಿಲ್ರಿ ಅಂತ ಒಂದು ಆತ್ಮೀಯತೆ, ಪ್ರೇಮ ಅಂತಕ್ಕಂಥದ್ದು ಬಹಳಷ್ಟು ಇಲ್ಲೆಲ್ಲ ಸಿಗ್ತದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಜ್ಞಾನದಾಸೋಹ, ಅನ್ನದಾಸೋಹ, ಅಕ್ಷರ ದಾಸೋಹ, ಈ ಎಲ್ಲ ಕಾರ್ಯಕ್ರಮಗಳು ಮುಚಳಂಬ ಗ್ರಾಮದಲ್ಲಿ ನಡೀತವೆ. ಈ ಕೊನೆಯ ದಿನ ಹೇಗ ಪರೀಕ್ಷಿತ 7ನೇ ದಿನದಲ್ಲಿ ಭಾಗವತವನ್ನು ಕೇಳಿ ಮುಕ್ತನಾದ ಅಂತ ತಿಳ್ಕೊಂಡು ಶ್ರವಣ ಭಕ್ತಿ ಅಂತಕ್ಕಂಥದ್ದನ್ನು ಹೇಳ್ತಾರಲ್ಲ, ಕೀರ್ತನ, ಶ್ರವಣ ಅಥವಾ ಏನು ಗೆಳೆತನದ ಭಕ್ತಿ, ಹಿಂಗೆಲ್ಲ ನವವಿಧ ಭಕ್ತಿಗಳನ್ನು ಹೇಳ್ತಾರೆ. ಈ ನವವಿಧ ಭಕ್ತಿಯ ಕಥದಿಂದ ಅಂತ ತಿಳ್ಕೊಂಡು ಹೇಳುವಾಗ ಈ 9 ಪ್ರಕಾರವಾದ ಭಕ್ತಿಗಳು ಅಂತ ಹೇಳುವಂಗ ಇಲ್ಲಿ ಶ್ರವಣ ಭಕ್ತಿ 7 ದಿನ ಯಾರು ಸರಿಯಾಗಿ ಕೇಳ್ತಾರೆ, ಅದನ್ನ ಹೃದಯದಲ್ಲಿ ಇಟ್ಕೊಂಡು ನಡೀಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರು ಈ ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರ ಅಂತ ಕೇಳಿದ್ರೆ, ಸದ್ಗುರುವೇ, ನಿನ್ನ ಮಾತನ್ನು ಕೇಳಿ ರಾಕ್ಷಸಿ ಗುಣಗಳನ್ನ ಬಿಟ್ಟು ಬೇಡ ಅಂತಕ್ಕಂಥದ್ದನ್ನೆಲ್ಲ ತೆಗೆದೊಗೆದು ಹೃದಯದ ಶುದ್ಧಿಯಾಗಿ ಕೊನೆಗೆ ಹೇಗೆ ಸ್ವಚ್ಛವಾದ ಕನ್ನಡಿಯಲ್ಲಿ ನಮ್ಮ ಮುಖ ಕಾಣುವಂತೆ, ಚಂಚಲ ರಹಿತವಾದ ಕನ್ನಡಿಯಲ್ಲಿ ಮುಖ ಕಾಣುವಂತೆ ನೀವೇನು ಜ್ಞಾನವನ್ನು ಅರುಹಿದ್ರಿ, ಆ ಅರುಹಿರ್ತಕ್ಕಂಥ ಜ್ಞಾನ ನಾವು ಕೇಳದ ಒಳಗ ನಮಗ ಮತ್ತೊಂದು ಬೇಕನ್ಸಲಾಗ್ಯದ. ಹ್ಯಾಗ ಊಟ ಮಾಡಿರ್ತಕ್ಕಂಥ ತುಪ್ಪ ಡೇಕಿ ಬಿಡ್ತಾರ, ಹಾಗ ನೀನು ಇದ್ದಕ್ಕಿದ್ದ ತತ್ವವನ್ನು ಹೇಳಿ ಘೋರ ಭವಮಾಲೆಗಳುಕಿ ಭವದೋಳು ಇದು ಯಾರಿಂದ ತೊಲಗುವುದೆಂದು ಚಾರು ಗುರುಪದ ವಿಡಿಯೇ ಸಂಸಾರವೇ ಇಲ್ಲವಾದುದ. ಈ ಭವಮಾಲೆ ಇದನ್ನ ಹಾರಾದಲ್ಲ, ಹಂಗ ಇಂತ ಭವ ಅಂತಂದ್ರೆ ಹುಟ್ಟೋದು ಸಾವೋದು, ಹುಟ್ಟೋದು ಸಾವೋದು, ಇದೇನ್ ನಡೆದದಲ್ಲ ಭವಮಾಲೆ. ಈ ಭವಮಾಲೆಯನ್ನ ತಪ್ಪಿಸುವ ಅಂತ ತಿಳ್ಕೊಂಡು ಆರಂಭದ ಪದ್ಯದಲ್ಲಿ ನಿಜ ಹೇಳ್ಕೊಂಡ್ ಬಂದ್ರು, ಭವಮಾಲೆಗೆ ಅಲಸು, ಅಲಸು ಅಂದ್ರೆ ಬೇಸಿಗೆ ಪಡು, ಬ್ಯಾಸರ ಪಟ್ಕೋ, ಎಚ್ಚಲನೆ ಹುಟ್ಟುದು. ಯಾಕ ಜನನ ಮರಣ ಹೃದಯ ಭಯ ಶೋಕ ಜರೆ ಬಡತನ ಇವುಗಳನ್ನ ಬಿಟ್ಟು ಯಾವಾಗ ನೀನು ಮುಕ್ತ ಆಗ್ತೀರಿ ಅಂತ ತಿಳ್ಕೊಂಡು ಆ ಏನು ಜೀವ ಸಂಬೋಧನಾ ಸ್ಥಳ, ನೀತಿ ಕ್ರಿಯಾಚರ ಸ್ಥಳದಲ್ಲಿ ಹೇಳ್ತಾ ಬಂದಾಗ ಇದು ಯಾರಿಂದ ತೊಲಗುತ್ತದ ಈ ಭವ, ಈ ಹುಟ್ಟೋದು ಸಾವು ಸಾವಿನ ಕಟ್ಟನ್ನ ಹರಿಯುವುದು ಹೇಗಾದ್ರ ಆಗ್ತದ ಅಂತ ತಿಳ್ಕೊಂಡು ಚಾರು ಗುರುಪದ ಬಿಡಿಯೇ ಆ ಗುರುನಾಥನ ಪಾದ ಕಮಲಗಳನ್ನ ಹಿಡಿದಾಗ ಆ ಸದ್ಗುರುನಾಥ ಉಳಿದವ್ರಂಗ ನೀನು ಸಾವುಕಾರಾತಿ, ಶ್ರೀಮಂತಾತಿ, ಸಂಪತ್ತ ಇವುಗಳನ್ನೆಲ್ಲ ಹೇಳಿಲ್ಲ. ನೀನು ಏನಿದ್ದೀರಿ? ನೀನು ಪರಬ್ರಹ್ಮನೇ ಇದ್ದೀರಿ. ಯಾಕ ಅಂತ ಕೇಳಿದ್ರೆ ಇದಕ್ಕೆ ಏನಂತಾರೆ? ಜಗತ್ತಿಗೆ ಬ್ರಹ್ಮಾಂಡ ಅಂದ್ರೆ ಬ್ರಹ್ಮಾಂಡ, ಬ್ರಹ್ಮಾಂಡ ಅಂಡ ಅಂದ್ರೆ ನಾಟಕ ತತ್ತಿ. ಈಗ ಚವಣಕ್ಕಿ ತತ್ತ್ಯಾಗ ಏನಿರ್ತಾವ? ಚವಣಕ್ಕಿ ಮರಿ ಇರ್ತಾವ. ಅದ್ರ ಕೋಳಿ ತತ್ತ್ಯಾಗ ಕೋಳಿ ಮರಿ ಇರ್ತಾವ. ಈ ಬ್ರಹ್ಮದ ತತ್ತಿಯೊಳಗೆ ಇರ್ತಕ್ಕಂಥವೆಲ್ಲ ಏನು? ಬ್ರಹ್ಮದ ಮರಿಗಳು. ನೀವೆಲ್ಲ ಬ್ರಹ್ಮ ಸ್ವರೂಪರಿದ್ದೀರಿ, ನೀವು ಬ್ಯಾರೆ ಅಲ್ಲ. ಯಾವ ಒಬ್ಬ ಕುರಿ ಹೊಡ್ಕೊಂಡು ಅಡವಿಗೆ ಹೋಗಿ ಕುರಿ ಕಾಯ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹೋಗಿದ್ದ. ಹೋದಾಗ ಅಲ್ಲೊಂದು ಗುಹೆಯೊಳಗ ಆ ಹುಲಿ ಅಥವಾ ಸಿಂಹ ಮರಿ ಹಾಕಿ ಹೋಗಿತ್ತಂತ. ಆ ಸಿಂಹ ಮರಿಯಾಗಿ ಹೋಗಿತ್ತು. ಆ ಇವ ಚಂದ ಕಂಡ ಅದನ್ನ ತಗೊಂಡ್ಬಂದ ಜೋಡಿ ಹುಲಿ ಸಿಂಹ ಇದ್ದಿರ್ತಾವ ತಗೊಂಡ್ಬಂದು ಅಲ್ಲಿ ತಮ್ಮ ಮನೆಯೊಳಗೆ ಜ್ವಾಕಿ ಮಾಡ್ತಿದ್ದ. ಹಾಗೆ ಸ್ವಲ್ಪ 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 ದೊಡ್ಡದಾಕೋತ ಹಾಲು ಹಾಕೋತು ಅದ್ರ ಕುರಿ ನೋಡಿ ಹೋದಾಗ ಒಂದು ಸಲ ಆ ಏರಿಯಾದೊಳಗೆ ಅದೇ ಏರಿಯಾದಾಗ ಹೋದ. ಆ ಸಿಂಹ ನೋಡ್ತು, ಇವೆಲ್ಲ ಕುರಿಗಳು ಓಡ್ ಹೋಗ್ಲಕತ್ತು. ಕುರಿಗಳು ಓಡ್ ಹೋಗ್ಲಕತ್ತು ಕೂಡ ಅದನ್ನ ನೋಡಿ ಸಿಂಹದ ಮರಿನೂ ಓಡ್ ಹೋಗ್ಲಕತ್ತು. ಹುಚ್ಚಿತ್ತು ಹೋಯ್ತು, ಕುರಿ ಓಡ್ ಹೋಗಲಕ್ಕ ಅದು ನನ್ನಂಗದ, ಸಿಂಹದ ಮರಿಯದ, ನನ್ನ ಮರಿಯದ, ಓಡ್ ಹೋಗ್ತದಲ್ಲ ಯಾಕೆ ಹುಚ್ಚದ ಅಂತ ತಿಳ್ಕೊಂಡು ಓಡಿ ಹೋಗಿ ಹಿಡ್ದ ಬಿಡ್ತದ ಸಿಂಹ. ಹಿಡಿದು ಕೂಡ ಒಂದ್ ಸಾವು ಗಡ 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 ನಡುಗಲಕತ್ತು ಸಿಂಹದ ಮರಿ. ಅದಕ್ಕೆ ಯಾಕೆ ನಡುತ್ತಿ ಯಾಕೆ ನಡುತ್ತಿ ಅಂದ್ರೆ, ಯಾಕೆ ನಡುತ್ತಿದ್ದೀರಿ, ನೀನು ಸಿಂಹ ಇದ್ದೀರಿ, ನನಗೆ ನುಂಗುತ್ತೀರಿ, ನನಗೆ ತಿಂತಿದಿ ಅಂತ ತಿಳ್ಕೊಂಡು ಹೇಳಕತ್ತಾಗ ತಿನ್ನುವುದು ನುಂಗುದು ಅಂತ ಕೇಳದಾಗ ನೀನ್ ಯಾರಿದ್ದೀರಿ ಅಂತ. ಏ ನಾನು ಕುರಿ ಮರಿ ಇದ್ದೀನಿ. ಕುರಿ ಮರಿ ನೀ ಯಾಕೆ ಹುಚ್ಚಿ, ನೀನು ಸಿಂಹದ ಮರಿ. ಏ ನಾ ಯಾಕೆ ಆಗ್ತೀನಿ, ಆಗಲ್ಲ, ಇಲ್ಲಿ ಬಾ. ಇಲ್ಲಿ ಕರ್ಕೊಂಡ್ಬಂದು ಬಾವಿ ದಂಡಿಗೆ ನಿಂದ್ರಿಸಿ ಆ ಪ್ರತಿಬಿಂಬ ತೋರಿಸಿ ಆ ಕೇಸರಗಳನ್ನ ಉಗುರುಗಳನ್ನ ಬಣ್ಣ ಎಲ್ಲಾ ತೋರಿಸಿ ಹೇಳ್ತು, ನೀನು ಕುರಿ ಮರಿ ಅಲ್ಲ ಹುಚ್ಚಿ, ನೀ ಏನಿದ್ದೀರಿ, ಸಿಂಹದ ಮರಿ ಇದ್ದೀರಿ, ನನ್ನಂಗ ಇದ್ದಿದ್ ನೋಡು, ನನ್ನ ಪ್ರತಿಬಿಂಬ ನೋಡು, ನಿನ್ನ ಪ್ರತಿಬಿಂಬ ನೋಡು, ನಾನೇ ನೀನು, ನೀನೇ ನಾನು, ಬ್ಯಾರೆ ಅಲ್ಲ. ಅದಕ್ಕೆ ನಾನೇ ನೀನಾಗಿದ್ದೀರಪ್ಪ, ನೀನ್ ಹೊಡಿ ಗುಡುಗ ಅಂತ ತಿಳ್ಕೊಂಡು ತಾ ಗುಡು ಹೊಡೆದ ಆ ಮರಿಗೆ ಏನು ಗದ್ದರಿಸುವಂಗ ಗುಡು ಹೊಡೆದಿ ಗತ್ತು ಅಂತ ಹೇಳ್ತಾರಲ್ಲ. ಹಾಗೆ ಇಲ್ಲಿ ಸದ್ಗುರುಗಳು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಕಾಯಿತರ ನೀ ಶಿಷ್ಯ ಶಿಷ್ಯ ಆಗಿದ್ದೀವಿ, ಭಕ್ತ ಭಕ್ತನೇ ಆಗಿದ್ದೀವಿ ಅಂತ ಹೇಳಲ್ಲ. ಇದನ್ನೆಲ್ಲ ಹೇಳಿ ಪರಿಶುದ್ಧ ಮಾಡಿ ಕೊನೆಗೆ ಅಂತೂ ಇಂತೂ ಮಾಡಿ ಅನ್ನ ತನ್ನಂತೆ ಮಾಡಿದ ಎಂಥ ದೇವರವ್ವ, ಎಂಥ ಗುರು, ಎಂಥ ಏನು ಪುಣ್ಯದವ್ವ. ಕೊನೆಗೆ ನಾನೇ ನೀನು, ನೀನೇ ನಾನು ಅಂತಕ್ಕಂಥದ್ದನ್ನ ತ್ವಂ ತದಸಿ, ನೀನು ಅದುವೇ ಆಗಿದ್ದಿ, ನೀನು ಬ್ಯಾರೆ ಅಲ್ಲ ಅಂತ ತಿಳ್ಕೊಂಡು ಹೇಳಿದಾಗ ಜ್ಞಾನೋದಯವಾಗಿರತಕ್ಕಂಥ ಶಿಷ್ಯ ತನ್ನ ಹ್ಯಾಗ ಊಟ ಮಾಡಿ ತನ್ನ ಸಂತೋಷವನ್ನ, ಬಹಳ ಆನಂದ ಐತಿ ಊಟ ಅಂತ ಹೇಳ್ತಾರಲ್ಲ, ಹಂಗ 7 ದಿನ ಕೇಳಿ ಆನಂದ ಆಗಿ ಕಡಿ ದಿವಸ ಏನ್ ಹೇಳತ್ತಾನ ಶಿಷ್ಯ ಅನ್ನೋದು ಗುರುಗಳು ಇವತ್ತಿನ ದಿವಸ ಇಟ್ಕೊಂಡಾರ.
ಕೈವಲ್ಯ ಪದ್ಧತಿಯ ಏನು ನೀತಿ ಕ್ರಿಯಾಚರಣೆ ಸ್ಥಳದೊಳಗಿನ ಕೊನೆಯ ಪದ್ಯವನ್ನ ಇಟ್ಟುಕೊಂಡು ಹೇಳ್ತಾರೆ ಅವರು, ಬೇರೊಂದು ಪದವಿಯನ್ನು ಬೇಕೆಂಬ ಆಸೆ ದೋರದು ಗುರುವಿನ ಒಲುಮೆ ಬರಕೊಳಲು. ನನಗೆ ಯಾವ ಪದವಿ ಬೇಕಾಗಿಲ್ಲ, ಪ್ರತಿಷ್ಠೆ ಬೇಕಾಗಿಲ್ಲ, ಇಷ್ಟು ದಿವಸ ಬೇಕನಿಸ್ತಿತ್ತು. ಯಾಕೆ ಜೀವನ ಸ್ವಭಾವದ್ದು ಬೇಕು ಬೇಕದು ಬೇಕು, ಬೇರೆ ಎಡಗೆ ಇನ್ನೊಂದು ಬೇಕಿನಿಂದ ಒಬ್ಬಿಡುತ್ತಲೇ ಘಟಬಲಿದನು ಏಕೆಂದು ರಚಿಸಿದನು ಬೇಕು ಜಪ ಸಾಕೆನ್ಪುದು ಅಂಗಿಗೆಲೋ ಮಂಕುತಿಮ್ಮ. ಸಾಕನು ಯಾವಾಗ ಅದು ಬೇಕು, ಇದು ಬೇಕು, ಹೆಣ್ಣು ಬೇಕು, ಹೊಲ ಬೇಕು, ಮನಿ ಬೇಕು, ಅದು ದುಃಖಮಯ. ಅದು ಬೇಕಂತ ಬೇಡಬೇಡ. ಪ್ರಾರಬ್ಧ ಅನುಸಾರ ಏನು ಬರ್ತದ ಅದನ್ನ ಅನುಭವಿಸ್ಕೊತಿರು. ಇದನ್ನ ಹೇಳ್ಕೊಂಡ್ಬಂದ್ರ ಅವರು ಹಣೆ ಬರ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಹಾಗ ಏನೂ ಇಲ್ಲದೆ ಇರತಕ್ಕಂಥ ಮೊದಲು ಏನ್ ಬೇಡ್ತಾನ, ಸುಮ್ಮ ತಿಂಗಳದೆಲ್ಲ ತಂಗಳದರ ಎದ್ರು ಕೊಡ್ರಿ ಅಂತ ತಿಳ್ಕೊಂಡು ರೊಟ್ಟಿ ಇದ್ರು ಸಾಕ್ರಿ ಅಂತ ಕೇಳ್ತಾನವ. ತಂಗಳು ಸಾಕಡಂ ಸಾಕೆನ್ನುವ ಉಪವಾಸಿ. ಹೊಟ್ಟೆ ತುಂಬುತು ಸುಮ್ಮನೆ, ಹೊಟ್ಟೆ ತುಂಬುತು ಅಂದ್ರೆ ಏನಂತ ನೀವ ತಂಗಳು ಸಾಕೊಡಂ ಸಾಕೆನ್ನುವ ಉಪವಾಸಿ ಸಿಂಗಾರ ಸಂಗಾತಿ ಬೇಕುಂಡವನಿಗೆ. ಹೊಟ್ಟೆ ತುಂಬುತು ಅಂದ್ರೆ ಸಂಗಾತಿ ಬೇಕಂತ ಜೀವ. ಅದು ಎಂತದಲ್ಲ, ಸಿಂಗಾರ ಸಂಗಾತಿ ಎಟ್ ಮಾಡ್ತದೆ ಅವ ಸಿಂಗಾರ ಅಂತಲ್ಲ, ಹಂಗ ಚಂದಿಂದ ಬೇಕಂತಂತ ಸಿಂಗಾರ ಸಂಗಾತಿ ಬೇಕುಂಡವನಿಗೆ. ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ. ಆಮೇಲೆ ಹೆಂಡತಿ ಅಂದ್ರೆ ಸಾಕಿಲ್ಲ, ಬಂಗಾರ ಬೇಕಲ್ಲ, ಅಕ್ಕಿ ಕುಳಿಲ್ಲ ನಿಂತಿರ್ತಾನೆ ಹೋಗ್ಬಿಡ್ತಾನೆ. ಬಂಗಾರ ಕಡಿ ಪದವಿ, ಯಾಕೆ ಇವತ್ತು ಪದವಿ ಬಂದದ್ರೊಳಗೆ ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಹಿಂಗದ ಎದೆ ಚುರುವೆ ಮಂಕುತಿಮ್ಮ. ಹಾಗ ನೀರಿನ ಬುಗ್ಗಿ ಹೇಳ್ತದ, ಹಾಗ ಆಶೆಯ ಬುಗ್ಗಿಗಳು ಅದೇ ಹೇಳ್ತಾ ಇರ್ತಾವ, ಅದು ಬೇಕು ಇದು ಬೇಕು ಅಂತ ತಿಳ್ಕೊಂಡು ಅದಕ್ಕ ಬೇಕೆನ್ನುವ ಮೊಳಕೆಯನ್ನೇ ಸದ್ಗುರುನಾಥ ನನಗ ಮುರಿದಿದ್ದಾನೆ. ಏನ್ ಮಾಡ್ಯಾನ ಅಂತ ಕೇಳಿದ್ರೆ ಯಾವುದೇ ಪದವಿಗಳಿರ್ಲಿ, ಇವತ್ತ ಬಹುತೇಕ ವ್ಯವಹಾರದೊಳಗೆ ಏನಿರ್ತದೆ, ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಯಾನ ಅಥವಾ ಚೇರ್ಮನ್ ಆಗ್ಯಾನ, ಏನು ತಾಲೂಕಾ ಪಂಚಾಯತಿ ಅಧ್ಯಕ್ಷ, MLA, MP, ರಾಷ್ಟ್ರಪತಿ ಇವೆಲ್ಲ ಆಗ್ಯಾನ, ನಮಗೂ ಬೇಕಂತ ತಿಳ್ಕೊಂಡು ಅನಿಸ್ತದ ಅಂತ ತಿಳ್ಕೊಳ್ಳೋದು. ಆದ್ರೆ ಅದು ದುಃಖದಾಯಿ ಅದ, ಅದು ಯಾವಾಗ್ಲೂ ಇರೋದಲ್ಲ ಅಂತಾರವ್ರು. ಯಾಕ ಅಂತ ಕೇಳಿದ್ರೆ ಯಾವುದೇ ಪದವಿಗಳು ಸಾತಿಶಯ ಕ್ಷಯ ಪತನಗಳಿಂದ ಕೂಡಿಕೊಂಡಿರ್ತಾವ. ಯಾವುದೇ ಪದವಿ ಇರ್ಲಿ, ಸಾತಿಶಯ ಕ್ಷಯ ಪತನ, ಅತಿಶಯೇನ ಸಹಿತ ಸಾತಿಶಯ. ಏನು ಇವತ್ತು ಕನ್ನಡ ಶಾಲೆ ಮಾಸ್ತರ್ ಅಂದ್ರೆ ಹೆಡ್ ಮಾಸ್ತರ್ ಆಗ್ಬೇಕಂತ, ಅಲ್ಲಿಂದ BO ಆಗ್ಬೇಕಂತ, ಹಾಗೆ ಇವ ಮೆಂಬರ್ ಆಗಿ ಚೇರ್ಮನ್ ಆಗ್ಬೇಕು. ನಾವು ಚೇರ್ಮನ್ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ ಜಿಲ್ಲಾ, ಹಿಂಗೆ ಹೆಚ್ಚಾಗ್ತದೆ. ಅದು ಹೆಚ್ಚಿಂದ ಬೇಕಂತ ಇವ ನಾವು ಸಣ್ಣ ಮಠ ಇತ್ತಂದ್ರ ದೊಡ್ಡ ಮಠದವ್ರು ನೋಡಿ ಅದು ಬೇಕು. ಏನು ಅದಕ್ಕಿಂತ ಹೆಚ್ಚಿನ ನೀವ್ ಏನ್ ವರ್ಷ ನೋಡ್ತೀವಿ ಅದೇ ಕಾಣಿಕೆಯಪ್ಪ ದೊಡ್ಡ ಒಂದು ಅದಕ್ಕಿಂತ ದೊಡ್ಡದು ಇನ್ನ ಈಗ ಅಪ್ಪ ಮಾತಾಡೋದು, ನಾವಿದ್ರೆ ವಿನೋವ ಗಾಡಿ 28 ಲಕ್ಷ ದಾಖಲು ಹೋಗುದು ಹೋದ್ರೆ ಬರೀ ಅದಕ್ಕೆ ಎಣ್ಣೆ ಹಾಕಿ ಸಾಕಾಗ್ತದ ಅಂತ ನಾವು ಅನ್ಕೊಂಡ್ ಕೂತಿದ್ದೇವ. ಅಪ್ಪ ಅಂತಂದ್ರೆ ನಮಗೆ ಅಥವಾ ಜನ ದೊಡ್ಡ ನಾವು ತಿಳ್ಕೊಂಡಿದ್ವಿ. ಅದು 38 ಲಕ್ಷ ರೂಪಾಯಿ ಇರ್ತದೆ ಕೂಡ ಅಂತ ಒಂದ್ರಂಗೆ ಕಾಣೋದು ಖರೆ ಬ್ಯಾರೆ ಅದು ಬೇಕತ್ತದ, ಬೇಕಂದ್ರೆ ಬೇಕತ್ತದ, ಬೇಕಂತಿದ್ದೆಲ್ಲ ಸಿಗ್ತದೇನು? ಸಿಕ್ಕರು ಸಿಗ್ಲಿ, ಏಸ್ ದಿನ ಇರೋದು ಮತ್ತು ಅದಕ್ಕಿಂತ ಹೆಚ್ಚಿನ ಇರೋದೇ ಅಲ್ಲ. ಅತಿಶಯವಾಗಿರ್ತಕ್ಕಂಥ ಸುಖವನ್ನ ಇದು ಬಯಸ್ತಿರ್ತದೆ. ಅದಕ್ಕಾಗಿ ಸಾತಿಶಯ ಕ್ಷಯ, ಕ್ಷಯ ಅಂದ್ರೆ ಈಗ ತಂದ್ರಪ್ಪ ತಿಳ್ಕೊ, ಇವತ್ತು 35 ಲಕ್ಷದೊಳಗೆ ಕೋಟಿ ತೋಡ ತೋಟ ಮರುದಿವಸ, ಮಳೆ ಮರುದಿವಸ, ಹಾಗೆ ವರ್ಷ 2 ವರ್ಷ ಆದ್ರೆ ಅದು ಕ್ಷಯ ಆಗ್ಬೋದು. ಇವ್ರದ್ದು MLA MP ಮಾಡ್ತಾರ, ಏ ಮುಖ್ಯಮಂತ್ರಿ ಎಷ್ಟು ವರ್ಷ? 5 ವರ್ಷ ಒಂದು ವರ್ಷ ಹೋಯ್ತು, ನಾಲ್ಕೇ ವರ್ಷ ಉಳಿತು. ಏ ಇನ್ನೊಂದು ವರ್ಷ, ಇನ್ನೊಂದು ವರ್ಷ ಮುಗಿತು ನೋಡ್ಲಿ. ಹೌದು ಹೌದು, ಇದು ಕ್ಷಯದಿಂದ ಕೂಡಿಕೊಂಡದ. ಆಮೇಲೆ ನಿಂತ ಒಳಗೆ ಬೀಳುತ್ತೋ ಹೇಳ್ತೋ, ಬೀಳುತ್ತೋ ಹೇಳ್ತೋ, ಸಮಾಧಾನ ಇಲ್ಲ. ಅದಕ್ಕೆ ಈ ಮೂರು ದೋಷಗಳಿಂದ ಕೂಡಿಕೊಂಡವ ಯಾವುದೇ ಪದವಿಗಳಿರ್ಲಿ, ಅದಕ್ಕಾಗಿ ಈ ಪದವಿ ಬೇಡಪ್ಪ ನನಗೆ ಏನ್ ಬೇಕಾಗ್ಯದ ಅಂತ ಕೇಳಿದ್ರೆ ಬ್ರಹ್ಮ ಪದವಿಯಲ್ಲೇ, ವಿಷ್ಣು ಪದವಿಯಲ್ಲೇ, ರುದ್ರ ಪದವಿಯಲ್ಲೇ, ನನಗೆ ಬೇರಾವ ಪದವಿ ವಲ್ಲೆ ಅಂತ ತಿಳ್ಕೊಂಡು ಮಹಾತ್ಮರು ಹೇಳ್ದಂಗ ನನಗೆ ಯಾವ ಪದವಿ ಬೇಕಾಗಿಲ್ಲ. ಗುರುವಿನ ಒಲುಮೆ ದೊರಕೊಳ್ಳಲು ಗುರುನಾಥನ ಕೃಪಾ ಯಾವಾಗ ಆಯ್ತು ಅವಾಗ ಅವ ಏನ್ ಹೇಳ್ದ ಅಂತ ಕೇಳಿದ್ರೆ ಚಿದಾನಂದ ರೂಪಸ್ಯೋಹಂ ಅಹಂ ಚಿದಾನಂದ ರೂಪ, ನಾನು ಚಿದಾನಂದ ರೂಪನಾಗಿದ್ದೇನೆ ಅಂತಕ್ಕಂತಹದ್ದು ನನಗೆ ತತ್ವವನ್ನು ತಿಳಿಸದ. ಆ ಸಂದರ್ಭದೊಳಗೆ ಅಹಂ ಬ್ರಹ್ಮಾಸ್ಮಿ ಯಾವ ವೃತ್ತಿ ಕಾರ್ಯಸಹಿತ ನಿವೃತ್ತಿ ಅವ್ರ ಪರಮಾನಂದ ಪ್ರಾಪ್ತಿಗೂ ಇಚ್ಛಾ ಹೋವೆ ಅಂತನ್ನುವಂಗ ನಾನು ಪರಬ್ರಹ್ಮನೇ ಇದ್ದೀನಿ ಅಂತಕ್ಕಂಥ ಜ್ಞಾನ ಯಾವಾಗ ಆಯ್ತು ಅವಾಗ ಹೇಳೋದು ಬೇಡ, ಕೇಳೋದು ಬೇಡ, ಅನ್ನೋದು ಬೇಡ, ಎದ್ರೊಳಗೂ ಏನು ಬೇಕಾ, ಏನ್ ದೊಡ್ಡವರಲ್ಲಿ ಸಣ್ಣವರಲ್ಲಿ ನಾನಾಗಿರ್ತಕ್ಕಂಥದ್ದು ಅದರೊಳಗಿರ್ತದೆ. ಅಂಥ ತತ್ವವನ್ನು ತಿಳಿಸ್ತಕ್ಕಂಥ ಸದ್ಗುರುಗಳು ನಿಮಗೆಲ್ಲ ದೊರೆತದ್ದಷ್ಟೇ ಅಲ್ಲ, ನಮಗೂ ಸಹಿತವಾಗಿ ಅಂತಹ ಗುರುಗಳು ದೊರೆತಿರ್ತಕ್ಕಂಥದ್ದು ಮಹಾ ಪುಣ್ಯ. ಆ ಭಾಗ್ಯವನ್ನ ನಮ್ಮ ನಿಮ್ಮೆಲ್ಲರಿಗೂ ಸಹಿತವಾಗಿ ಕರುಣಿಸಿಕೊಟ್ಟಿದ್ದಾರೆ. ಅವರಿಗೆ ಹೇಳಿದಂತೆ ನಡೆದುಕೊಂಡು ನೀವು ಭಾಗ್ಯಶಾಲಿಗಳು. ಯಾಕಂತ ಕೇಳಿದ್ರೆ ಏನೋ ಒಂದು ಎಲ್ಲೋ ಪುರಾಣ ನಡೆದವ ಅಲ್ಲಿ ಇಲ್ಲಿ ಅಥವಾ ಪ್ರವಚನ ನಡೆದವ ಅಂದ್ರೆ ರಾತ್ರಿ 8ಕ್ಕೆ ಬಂದು 10 ಆಗಿರ್ತದೆ, ಜಲ್ದಿ ಮುಗಿಸ್ರಿ ರಾತ್ರಿ ಆಗ್ತದ ಅಂತಾರೆ. ನಾವು ಬಂದು 7 ದಿವಸ ವರ್ಷ ನೋಡ್ತೀವಿ, ಇಂಥ ತಂಡ ಗಡಗಡಗಡ ನಡೀತದ. ನಸುಕಿನಾಗ 4ಕ್ಕೆ ಬಂದು ಅಥ ಶ್ರೀಮದ್ ಭಗವದ್ಗೀತಾ ಪ್ರಥಮೋಧ್ಯಾಯ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಚಾಲು ಮಾಡ್ಬಿಡ್ತಾರೆ.
ಪಾರಾಯಣ ಮಾಡಿ ಚಾಲೂ ಆಯ್ತಂತ ತಿಳ್ಕೊಬೇಡ್ರಿ. ಅಲ್ಲ, ಅಲ್ಲಿ ಮಕ್ಕೊಂಡ್ರೆ ಕೇಳ್ತಿರ್ತೀವಿ ನಾವೆಲ್ಲ, ಹ್ಯಾಂಗ ಹೊರಗೆ ಬರ್ತೀವಿ ಬಿಡಲ್ಲ. ಆದ್ರೆ ನೀವು ತಿತಿಕ್ಷಾ ಭಾವದಿಂದ ಗೀತೆಯನ್ನ ಪಾರಾಯಣ ಮಾಡ್ತೀರಿ. ಅದು ಆಗ್ಯದ ಅನ್ನೋದ್ರೆ ಮತ್ತೆ ಹೋಗಿ ಶಾಸ್ತ್ರಕ್ಕೆ ಬರ್ತೀರಿ, ಮತ್ತೆ ಸಾಯಂಕಾಲ ಗುರುಗಳ ವ್ಯವಸ್ಥೆ. ಅದಕ್ಕೆ ನೀವು ಎಲ್ಲರೂ ಭಾಗ್ಯಶಾಲಿಗಳು. ಎಲ್ಲರನ್ನ ಪ್ರೀತಿಯಿಂದ ನೋಡ್ತಕ್ಕಂತ ಭಾವದಿಂದ ಕೂಡಿಕೊಂಡಿರ್ತಕ್ಕಂಥವ್ರು ಮುಚಳಂಬ ಗ್ರಾಮದವರು. ಅಂಥ ಊರಿಗೆ ಸಿಕ್ಕಿರುವ ಗುರುದೇವರನ್ನ ಎಷ್ಟು ಸಲ ವಂದಿಸಿದರು, ಎಷ್ಟು ಸಲ ಸ್ತುತಿಸಿದರೂ ಸಹಿತವಾಗಿ ಅದು ಕಡಿಮೆದ. ಅಂತಹ ಗುರುಗಳ ಒಂದು ಕಾರ್ಯಕ್ರಮ ಸದಾ ಕಾಲ ಹೀಗೆ ನಡೀತಾ ಇರಲಿ. ಅವರ ಪ್ರೀತಿ ಎಲ್ಲ ಭಕ್ತರ ಮೇಲೆ, ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲ ಮಾತು ಮುಗಿಸುವಂತ.